ಶ್ರೀಕಂಠನ ಕಾರ್ಯಾಚರಣೆ ಎಷ್ಟು ರೋಚಕವಾಗಿತ್ತು ಗೊತ್ತಾ?
ಸೌಂಡ್ ಆಗ್ತಾ ಆಯ್ತು ಆಯ್ತು, ಎಲ್ಲ ಓಡಿ, ಎಲ್ಲ ಕೆಲವರು ಮರ ಹತ್ತಿದ್ರು, ಕೆಲವರು ಇನ್ನೆಲ್ಲೋ ಓಡಿದ್ರು.
ಆರು ಆನೆಗಳಿಗೂ ಹೆದರದ ಎಂಟೆದೆಯ ಬಂಟ ಶ್ರೀಕಂಠ.
ಒಂದು ಕಪ್ಪು ಇಷ್ಟು ದಪ್ಪದ ತಲೆ, ಬಿಳಿ ಕೋರೆಗಳು, ಈ ರೀತಿ ಇರೋ ಕೋರೆಗಳು, ಇಷ್ಟಗಳ ಕಿವಿ.
ಮದ ಬಂದಿದ ಶ್ರೀಕಂಠನ ಕಣ್ಣಿಗೆ ಬಿದ್ದಿದ್ದು ಮಾತ್ರ ನಮ್ಮ ಅರ್ಜುನ.
ಎಲ್ಲಿ ಅರ್ಜುನ ಆನೆ ಇತ್ತು ಆ ಕಡೆನೇ ಈ ಮತಗಜ ಬರಕ್ ಶುರುವಾಯ್ತು.
ಅಲ್ಲಿ ನಡೆದಿದ್ದು ರಣರೋಚಕ ಕಾಳಗ.
ಇಡೀ ಕ್ಯಾಂಪಲ್ಲೆಲ್ಲ ಅಲ್ಲೋಲ ಕಲ್ಲೋಲ ಆಯ್ತು. ಎಲ್ಲ ಕೂಗಾಟ ಕಿರ್ಚಾಟ, ಗನ್ನು ಎಲ್ಲ ತಗೊಂಡು ಫೈರ್ ಮಾಡಿರು.
ಶ್ರೀಕಂಠನ ಕಾರ್ಯಾಚರಣೆ ಕಂಪ್ಲೀಟ್ ಸ್ಟೋರಿ. ಶ್ರೀಕಂಠ ಸಿಕ್ಕಿಬಿದ್ದ.